ಅನಧಿಕೃತ ರೆಸಾರ್ಟ್, ಹೋಮ್ ಸ್ಟೇ, ಹೋಟೆಲ್, ತೋಟಗಳನ್ನು ತೆರವುಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಜಿಲ್ಲಾಧಿಕಾರಿಗಳಿಗೆ ಹಳಿಯಾಳ ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಮನವಿ ಸಲ್ಲಿಕೆ. ಹಳಿಯಾಳ, ದಾಂಡೇಲಿ, ಜೋಯಿಡಾ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವ ಎಲ್ಲ ಅನಧಿಕೃತ ರೆಸಾರ್ಟ್, ಹೋಮ್ ಸ್ಟೇ, ಹೋಟೆಲ್, ತೋಟಗಳನ್ನು ತೆರವುಗೊಳಿಸಿ ಆ ಜಾಗದಲ್ಲಿ ಗಿಡ ನೆಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣವು ಹಳಿಯಾಳ ಪಟ್ಟಣದಲ್ಲಿರುವ ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಅವರಿಗೆ ಇಂದು ಶುಕ್ರವಾರ ಸಂಜೆ ನಾಲ್ಕೂವರೆ ಗಂಟೆಗೆ ಲಿಖಿತ ಮನವಿಯನ್ನು ನೀಡಿದೆ. ಜಿಲ್ಲಾಧಿಕಾರಿಗಳಿಗೆ ನೀಡಿದ ಮನವಿಯಲ್ಲಿ ಶಿರೂರು ಮತ್ತು ಕೇರಳದ ವಯನಾಡು ಗುಡ್ಡ ಕುಸಿತ ಘಟನೆ ಸರ್ಕಾರಕ್ಕೆ ಮಾತ್ರವಲ್ಲ, ಇಡೀ ನಾಗರಿಕ ಜಗತ್ತಿಗೂ ಕೂಡ ಎಚ್ಚರಿಕೆಯ ಗಂಟೆಯಾಗಿದೆ. ಹಳಿಯಾಳ, ದಾಂಡೇಲಿ, ಜೋಯಿಡಾ ವಿಧಾನಸಭಾ ಕ್ಷೇತ್ರ ದಟ್ಟಡವಿಗೆ ಹೆಸರಾದಷ್ಟೇ ವ್ಯಾಪಕವಾಗಿ ಅದರ ಒತ್ತುವರಿಗೂ ಕೂಡ ಹೆಸರಾಗಿದೆ. ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಉದ್ದಕ್ಕೂ ಎಲ್ಲೆಂದರಲ್ಲಿ ಅನಧಿಕೃತ ರೆಸಾರ್ಟ್, ಹೋಟೆಲ್, ಹೋಮ್ ಸ್ಟೇ, ತೋಟಗಳು ತಲೆ ಎತ್ತಿವೆ. ಇವುಗಳನ್ನು ನಿರ್ಮಿಸುವುದಕ್ಕಾಗಿ ಸಂಬಂಧಪಟ್ಟವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅರಣ್ಯವನ್ನು ನಾಶ ಮಾಡಿದ್ದಾರೆ. ಪರಿಣಾಮವಾಗಿ ಭೂ ಸವಳಿಕೆ, ಭೂಸಾರ ಸವಳಿಕೆ, ಭೂಕುಸಿತ, ಗುಡ್ಡ ಕುಸಿತ, ವನ್ಯಜೀವಿಗಳ ನಾಶ ಮತ್ತು ವಲಸೆ, ಅರಣ್ಯ ನಾಶದಂತಹ ಹಲವಾರು ಅವಘಡಗಳು ಸಂಭವಿಸಿವೆ ಮತ್ತು ಸಂಭವಿಸುತ್ತಿವೆ. ಇದನ್ನು ಯಥಾಸ್ಥಿತಿ ಮುಂದುವರಿಯುವುದಕ್ಕೆ ಬಿಟ್ಟರೆ ಶಿರೂರು ಮತ್ತು ವಯನಾಡು ದುರಂತ ನಮ್ಮಲ್ಲೂ ಕೂಡ ಸಂಭವಿಸುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಪ್ರಸ್ತುತ ಮತಕ್ಷೇತ್ರದ ಉದ್ದಕ್ಕೂ ವಾಣಿಜ್ಯ ಕಾರಣಗಳಿಗಾಗಿ ಅತಿಕ್ರಮಿಸಲ್ಪಟ್ಟಿರುವ ಅರಣ್ಯ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಆ ಭೂಮಿಯಲ್ಲಿ ಗಿಡಗಳನ್ನು ನೆಟ್ಟು ಕಿರು ಅರಣ್ಯಗಳನ್ನು ಸೃಷ್ಟಿಸಬೇಕು. ಆ ಮೂಲಕ ಪರಿಸರದ ಸಮತೋಲನವನ್ನು ಸಾಧಿಸಬೇಕೆಂದು ಮನವಿಯಲ್ಲಿ ವಿನಂತಿಸಲಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಹಳಿಯಾಳ ಘಟಕದ ಅಧ್ಯಕ್ಷರಾದ ಬಸವರಾಜ ಬೆಂಡಿಗೇರಿ ಮಠ್ ಹಾಗೂ ಸಂಘಟನೆಯ ಪ್ರಮುಖರುಗಳಾದ ವಿನೋದ್ ದೊಡ್ಡಮನಿ, ಚಂದ್ರಕಾಂತ್ ದುರ್ವೆ, ಮಹೇಶ್ ಆನೆಗುಂದಿ, ಸುರೇಶ್ ಕೋಕಿತ್ಕರ್, ಸುಧಾಕರ್ ಕುಂಬಾರ್, ಪರಶುರಾಮ್ ಶಹಾಪುರ್ಕರ್, ನಾಗೇಶ್ ಹೆಗಡೆ, ಲಕ್ಷ್ಮಣ್ ಪೆಡ್ನೇಕರ್, ಆನಂದ್ ಮಠಪತಿ, ಈರಯ್ಯ ಹಿರೇಮಠ್, ಪ್ರಭು ದೇಸಾಯಿ ಸ್ವಾಮಿ ಮೊದಲಾದವರು ಉಪಸ್ಥಿತರಿದ್ದರು.
ಒಳ್ಳೆಯ ಕೆಲಸ ಮಾಡಿದ್ದೀರಿ.
ಭಾಳ ಕೆಲಸ ಮಾಡಿದ್ರು ತಾವು.
ಆಮೇಲೆ ವಯನಾಡು ಇರ್ಬೋದು. ಹೀಗಾಗಿ ಗುಡ್ಡ ಕುಸಿತದಿಂದ ಈಗ ಅಕ್ರಮ ರೆಸಾರ್ಟು, ಹೋಮ್ ಸ್ಟೇ, ಕೆಲವೊಂದೇನು ಅತಿಕ್ರಮವನ್ನು ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಹಳಿಯಾಳ, ದ- ದಾಂಡೇಲಿ, ಜೋಯಿಡಾ, ಆ, ಜೋಯ್ಡಾದಲ್ಲೂ ಅಕ್ರಮವಾಗಿ ರೆಸಾರ್ಟನ್ನು ಮಾಡಿದ್ದಾರೆ, ಹೋಮ್ ಸ್ಟೇ, ಇನ್ನೂ ಅ- ಅನಧಿಕೃತ ಚಟುವಟಿಕೆಗಳು ಸಾಕಷ್ಟು ನಡೀತಾ ಇದ್ದಾವೆ. ಏನು ಅರಣ್ಯ ಇಲಾಖೆಯಿಂದ ಜಿ ಪಿ ಎಸ್ ಮಾಡಿ ಏನು ಕೊಟ್ಟಿರ್ತಾರೆ, ಅದ್ರ ವ್ಯಾಪ್ತಿ ಮೀರಿ ಕೆಲಸಗಳನ್ನು, ಅತಿಕ್ರಮಣವನ್ನೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಈಗ ಪ್ರಾಣಿ ಪಕ್ಷಿಗಳ ಮುಂದಿನ ದಿನ ಮನುಷ್ಯರ ಮನುಷ್ಯರೇ ಹೇಳ್ಕೊಂಡು ಹೇಳ್ತಾ ಇದ್ದಾನೆ, ಮುಂದಿನ ದಿನಗಳಲ್ಲಿ ಏನು ವಯನಾಡು, ಏನು ಶಿರೂರು ಏನು ಆಯ್ತಲ್ಲ, ಅದು ನಮ್ಮ ಆ, ಜೋಯಿಡಾ, ಗಣೇಶ್ ಗುಡಿ, ದಾಂಡೇಲಿ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಏನು ಗುಡ್ಡವನ್ನು ಕೊರೆದು ರಸ್ತೆ ಮಾಡ್ಕೊಳ್ತಾ ಇದ್ದಾರೆ, ಎಲ್ಲ ಅತಿಕ್ರಮಣ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ನೀವು ನಿರ್ದಾಕ್ಷಿಣ್ಯವಾಗಿ ಆ, ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿ ತೆರವುಗೊಳಿಸುವಂಥ ಕೆಲಸವನ್ನು ತಾವು ಮಾಡಬೇಕು ನೀವು.
ಅನಧಿಕೃತವಾಗಿ ನಡೆಯುವಂಥ ರಿಸಾರ್ಟ್ಗಳು ಇದ್ದಾವೆ, ಅವು ಬೇಚೈನಾಗಿ ಅಗಿತಾ ಇದ್ದಾರೆ ಗುಡ್ಡ. ನಾಳೆ ಆ ಇದನ್ನು ನಾವು ಮತ್ತು ಅನುಭವಿಸೋದು ಬೇಡ.
ಇದು ಮತ್ತೊಂದು ಶಿರೂರು ಆಗೋದು ಬೇಡ ಅಂತ ನಾವೆಲ್ಲ, ಯಾಕಂದರೆ ನಾವು ಎಲ್ಲ ಗುಡ್ಡದ ಕೆಳಗಡೆನೇ ಇದ್ದೇವೆ ಮೇಡಮ್.
ಹೌದು.
ಹೈಯೆಸ್ಟ್ ಅದು ಗಣೇಶ್ ಗುಡಿ ಆ ಏರಿಯಾದಲ್ಲಿ ಭಾಳಷ್ಟು ಗುಡ್ಡ ಇದೆ.
ಹಾಂ
ಆ ಪರಿಸರದೊಳಗೇನೆ ಸಾಕಷ್ಟು ರಿಸಾರ್ಟ್ಗಳು, ಹೋಮ್ ಸ್ಟೇಗಳು
Home stay home stay home stay ಭಾಳ ಆಗ್ತಾ ಇದಾವೆ.
ಹಾಂ ಹಾಂ
ಆಗ್ತಾ ಇದ್ದಾವೆ. ಅವರೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ ಎಲ್ಲರದು.
ಹ್ಮ್ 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 ಹ್ಮ್
ಕೆಲವು ನಾವು ಅದನ್ನು ಬಿಚ್ಚಿ ಹೇಳೋದಿಲ್ಲ, ನಿಮ್ಗೆ ಗೊತ್ತಿರೋದು ವಿಷಯ ಅದು. ಅವರೆಲ್ಲ ಅವ್ರು ಮಾಡ್ತಾ ಇದ್ದಾರೆ, ಪರ್ಮಿಷನ್ನು ಕೊಡ್ತಾ ಇದ್ದಾರೆ ಅವರಿಗೆ.
ಹ್ಮ್
ಮತ್ತು ಅದು ಯಾವ ಆ್ಯಂಗಲ್ನಲ್ಲಿ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೋ ಅವು ನೋಡಿದರೆ ಎಲ್ಲ ಅನ್ಯ ಅನಧಿಕೃತವಾಗಿ ಇದ್ದಾವೆ.
ಹ್ಮ್
ಸಾವಿರದ ಐದುನೂರು ಹೋಮ್ ಸ್ಟೇ ಮತ್ತು ರಿಸಾರ್ಟ್ಗಳು ಇದ್ದಾವೆ.
ಹ್ಮ್ ಅನ್ಆಥರೈಸ್ಡ್.
ಹೌದು, ಅವು ಅವ್ಯಾಹತವಾಗಿ ನಡೀತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬಗ್ಗೆ ಅದು ಲ- ಲಗಾಮೇ ಇಲ್ಲ.
ಹ್ಮ್
ಯಾರು ಅದ್ರ ಬಗ್ಗೆ ಯಾರು ಕ್ವಶನ್ನೇ ಮಾಡ್ತಾ ಇಲ್ಲ.
ಸರಿ.